ಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇವತ್ತು ನಾವು ರಾಜೀನಾಮೆ ನೀಡೋದಿಲ್ಲ. ನಾವು 7 ಕೋಟಿ ಜನ ಸಿದ್ದರಾಮಯ್ಯನವರ ಹಿಂದೆ ಇದ್ದೇವೆ. ತಾಲೂಕಿನ ಜನತೆ, ನಮ್ಮ ನೆಚ್ಚಿನ ಶಾಸಕರು ಈ ಮುಂದೆ ನಾವು ಇದ್ದೇವೆ. ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಇವತ್ತು ಚಿಂತಾಮಣಿ ತಾಲೂಕಿನ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಇವತ್ತು ಬೃಹತ್ ಮಟ್ಟದ ರ್ಯಾಲಿಯನ್ನು ಹಮ್ಮಿಕೊಂಡು ಇವತ್ತು ನಾವು ಗವರ್ನರನ್ನ ಇವತ್ತಿನ ವಿರುದ್ಧವಾಗಿ
ಸೈಡ್ಗೆ ಎತ್ತಪ್ಪ ಇವೆಲ್ಲ. ಸೈಡ್ಗೆ ಬರಪ್ಪ, ಸೈಡ್ಗೆ ಬರ್ರಿ, ಕೈ ಎತ್ಬೇಡ್ರಪ್ಪ.
बोलो सोनिया गांधी के, बोलो राहुल गांधी के, बोलो सिद्धरामैया के, बोलो DK Shivakumar के. ಬಂಧುಗಳೇ,
ಅಣ್ಣ, ಒಂದ್ ಸ್ವಲ್ಪ ಸೈಡ್, ಸ್ವಲ್ಪ ಈ ಕಡೆ ಬಂದ್ಬಿಡಿ ಅಣ್ಣ. ಬನ್ನಿ ಅಣ್ಣ, ನೀವು ಒಂದ್ ಸ್ವಲ್ಪ ದಾರಿ.
ನಾಡಿನ 7 ಕೋಟಿ
ಅಣ್ಣ, ಬಂದ್ಬಿಡಿ ಹಿಂದೆ.
ಕನ್ನಡಿಗರ ಆಶೀರ್ವಾದದಿಂದ 2023ನೇ ಇಸ್ವಿಯಲ್ಲಿ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಜನ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸ್ಪಷ್ಟವಾದಂತಹ ಬಹುಮತವನ್ನ
ಅಣ್ಣ, ಹಿಂದೆ ಬಂದ್ಬಿಡಿ ನೀವು.
ಸುಮಾರು 136 ಜನ
ಹಿಂದೆ ಬಂದ್ಬಿಡಿ ಅಣ್ಣ, ಬಂದ್ಬಿಡಿ ಹಿಂದೆ.
ವಿಧಾನಸಭಾ ಸದಸ್ಯರನ್ನ ಆಯ್ಕೆ ಮಾಡತಕ್ಕಂತ ಒಂದು ಮಹತ್ತರವಾದಂತ ಕೆಲಸವನ್ನ ಮಾಡಿದ್ರು. ಆ ಬಹುಮತದಂತೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಗಳಾಗಿ
ಅಣ್ಣ, ನೀವು ಸ್ವಲ್ಪ ಹಿಂದೆ ಬನ್ನಿ ಅಣ್ಣ.
ಸನ್ಮಾನ್ಯ DK Shivakumar ಅವರನ್ನ ಉಪಮುಖ್ಯಮಂತ್ರಿಗಳಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ತಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಅಂದಿನಿಂದ ಇವತ್ತಿನವರೆಗೂ ಏನು ಕಾಂಗ್ರೆಸ್ ಪಕ್ಷ ಚುನಾವಣೆ ಮುಂಚಿತವಾಗಿ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು, ಅದನ್ನ ಮಾತು ತಪ್ಪದೆ ಕೇಂದ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠ ಅಣತಿಯಂತೆ ಈ ನಾಡಿನ ಜನತೆಯ ಋಣ ತೀರಿಸ್ಕೊಳ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿ ಅಧಿಕಾರಕ್ಕೆ ಬಂದ ಕೇವಲ 3-4 ತಿಂಗಳ ಒಳಗಾಗಿ 4 ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಜನವರಿಯಲ್ಲಿ ಯುವ ನಿಧಿ ಕಾರ್ಯಕ್ರಮವನ್ನು ಸಹ ಅನುಷ್ಠಾನ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಈ ರೀತಿಯಾಗಿ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದಂತ ಸಂದರ್ಭದಲ್ಲಿ ಚುನಾವಣೆ ಫಲಿತಾಂಶ ಬಂದು ಇನ್ನ ಮುಖ್ಯಮಂತ್ರಿಗಳು ಯಾರು ಅಂತ ಆಯ್ಕೆ ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಬಿಜೆಪಿಯವರು ಈ 5 ಗ್ಯಾರಂಟಿಗಳು ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕೇವಲ ಜನರಿಗೆ ಸುಳ್ಳು ಹೇಳಿ ಮತವನ್ನು ಪಡೆದಿದ್ದಾರೆ ಅಂತಕ್ಕಂಥ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಇವೆಲ್ಲದರ ಜೊತೆಯಲ್ಲಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಸಹ ಕಾಂಗ್ರೆಸ್ ಪಕ್ಷ ಸುಳ್ಳು ಹೇಳಿ ಜನರಿಗೆ ಯಾಮಾರಿಸಿ ಮತ ಪಡೆದಿದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೆ ಅವರೆಲ್ಲರ ಮಾತು ಸುಳ್ಳಾಗ್ತಕ್ಕಂಥ ನಿಟ್ಟಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳನ್ನ ಬಹಳ ಬುದ್ಧಿವಂತಿಕೆಯಿಂದ ಅವರ ಸುದೀರ್ಘವಾದಂತಹ ಅನುಭವದಿಂದ ಜಾರಿ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಇಷ್ಟೆಲ್ಲ ಆದ್ರೂ ಸಹ ಇವತ್ತು 45 ವರ್ಷಗಳ ಸುದೀರ್ಘವಾದಂತ ರಾಜಕೀಯದಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ನಾಡಿನ ಸರ್ವ ಜನರ ಏಳಿಗೆ, ವಿಶೇಷವಾಗಿ ದೀನ ದಲಿತರು, ಹಿಂದುಳಿದ ವರ್ಗದ ಜನ, ಅಲ್ಪಸಂಖ್ಯಾತರು, ಮಹಿಳೆಯರು ಮತ್ತು ಬಡವರು, ಇತರ ಜಾತಿಗಳಲ್ಲಿರ್ತಕ್ಕಂಥ ಬಡವರಿಗಾಗಿ ಅವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಏನು ಅಂತಕ್ಕಂಥದ್ದು ತಮಗೆ ಗೊತ್ತಿದೆ.
ತಮ್ಮ ವೈಯಕ್ತಿಕ ಜೀವನದಲ್ಲೂ ಸಹ ಯಾವುದೇ ಸಂದರ್ಭದಲ್ಲಿ ಅವರು ಶ್ರೀಮತಿ ಅವರು ಯಾವುದೇ ಸಾರ್ವಜನಿಕ ಜೀವ ವೇದಿಕೆಗಳಲ್ಲಿ ಮತ್ತು ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡಿರ್ತಕ್ಕಂಥ ಉದಾಹರಣೆ ನಾವು ಯಾರು ನೋಡಿರಲಿಲ್ಲ. ಈ ರೀತಿಯಾಗಿ ಕಳಂಕರಹಿತವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನ ರೂಢಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಚಾರಿತ್ರ್ಯವನ್ನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಯಾವುದೇ ಅವರ ಅಧಿಕಾರ ದುರುಪಯೋಗ ಆಗದೆ ಇರ್ತಕ್ಕಂಥ ಒಂದು ವಿಚಾರವನ್ನ ಮುಂದೆ ಇಟ್ಕೊಂಡು ಇವತ್ತು ಏನಾದ್ರೂ ಮಾಡಿ ಅವರ ಒಂದು ಒಳ್ಳೆಯ ಚರಿತ್ರೆ ಇರ್ತಕ್ಕಂಥ ನಿರ್ಭಯವಾಗಿ ಬಡವರ ಏಳಿಗೆಗಾಗಿ ಅವರು ಧ್ವನಿ ಎತ್ತತಕ್ಕಂಥ ಮತ್ತು ಕೇಂದ್ರ ಸರ್ಕಾರದ ತಾರತಮ್ಯದ ವಿರುದ್ಧವಾಗಿ ಧ್ವನಿ ಎತ್ತತಕ್ಕಂಥ ಅವರ ಧೈರ್ಯವನ್ನ ಸಹಿಸದೆ ಅವರ ಧ್ವನಿಯನ್ನು ಅಡಗಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷದವರ ಜೊತೆಯಲ್ಲಿ ಜೆಡಿಎಸ್ನವರೇ ಆಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿಗಳು, ಈಗ ಅವರು ನಿರಂತರವಾಗಿ ಈ ಸರ್ಕಾರವನ್ನು ಅಸ್ಥಿರ ಮಾಡತಕ್ಕಂಥ ಹೇಳಿಕೆಗಳು ನೀಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೇವೆ. ಒಂದು ವರ್ಷದಿಂದ ಇದು ಹೇಳಿಕೆಗಳನ್ನು ನೋಡ್ತಾ ಇದ್ದೇವೆ. ಲೋಕಸಭೆ ಚುನಾವಣೆ ಮುಂಚಿತವಾಗಿ ಈ ಸರ್ಕಾರ ಬಹಳಷ್ಟು ದಿವಸ ಇರಲ್ಲ ಅಂತಕ್ಕಂಥ ಮಾತುಗಳು ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ನೀವು ನೋಡಿದ್ರಿ. ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ರಿಂದ ಈ ರಾಜ್ಯದ ಬೊಕ್ಕಸ ದಿವಾಳಿಯಾಗಿದೆ ಅಂತಕ್ಕಂಥ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಇವೆಲ್ಲವರ ಜೊತೆಗೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಧಿಕಾರಿಗಳು ಮಾಡಿರ್ತಕ್ಕಂಥ ಅವ್ಯವಹಾರದ ವಿರುದ್ಧದ ಏನು ನಮ್ಮ ಮುಖ್ಯಮಂತ್ರಿಗಳು ತಕ್ಷಣ ಅದಕ್ಕೆ ತನಿಖೆ ಮಾಡಿ ಹಣ ವಾಪಸ್ ಪಡಿತಕ್ಕಂಥ ಕೆಲಸವನ್ನ ಮಾಡಿದ್ರು ಸಹ ನೇರವಾಗಿ ಮುಖ್ಯಮಂತ್ರಿಗಳ ಮೇಲೆ ಆರೋಪಗಳನ್ನ ಮಾಡ್ತಕ್ಕಂಥದ್ದು, ಅವರ ರಾಜೀನಾಮೆ ಕೇಳ್ತಕ್ಕಂಥದ್ದು, ಜೊತೆಗೆ ಜಾರಿ ನಿರ್ದೇಶನಾಲಯಗಳು ಇಡಿ ಮತ್ತು ಇತರೆ ನಿರ್ದೇಶನಾಲಯಗಳ ಮುಖಾಂತರ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಹೆಸರನ್ನ ಹೇಳಿ ಅಂತ ಅಧಿಕಾರಿಗಳ ಮೇಲೆ ಒತ್ತಡ ಆಗಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ.
ಕ್ಯಾಮ್ರಾ కనిపిస్తా నీ తలకాయ చాలా హైట్ ఉండవు. నీది హైట్ ఉంది. ಹಿಂದೆ ಬಂದ್ಬಿಡಿ.
ಇವೆಲ್ಲದ್ರ ಬಗ್ಗೆ ಈಗಾಗಲೇ ದೂರು ದಾಖಲಾಗಿತ್ತು. ಅಲ್ಲಿ ಏನೂ ಆಗ್ಲಿಲ್ಲ ಅಂತ ಹೇಳಿ ರೂಢ ವಿಚಾರದನ್ನು ಇಟ್ಕೊಂಡು ಕಾನೂನುಬದ್ಧವಾಗಿ ಅವರ ಜಮೀನಿಗೆ ಪರ್ಯಾಯವಾಗಿ ಕೊಟ್ಟಿರ್ತಕ್ಕಂಥ 50% ಅಭಿವೃದ್ಧಿ ಆಗಿರ್ತಕ್ಕಂಥ, ಅಭಿವೃದ್ಧಿ ಆಗಿ ಉಳಿತಕ್ಕಂಥ ಏನು ಭೂಮಿಯಲ್ಲಿ ಅರ್ಧದಷ್ಟು ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ಸರ್ಕಾರದ ಕೆಐಡಿಬಿ ಇರ್ಬೋದು, ಹೌಸಿಂಗ್ ಬೋರ್ಡ್ ಇರ್ಬೋದು, ಇತರೆ ಕೆಲವು ಯೋಜನೆಗಳಿಗೆ ಇರ್ತಕ್ಕಂಥ ನಿಯಮದಂತೆ ಹಿಂದೆ ಬಿಜೆಪಿ ಸರ್ಕಾರ ಅಸ್ತಿತ್ವದಲ್ಲಿದ್ದಂಥ ಸಂದರ್ಭದಲ್ಲಿ ಅವರಿಗೆ 14 ಸೈಟ್ ಕೊಟ್ಟಿರ್ತಕ್ಕಂಥದ್ದು. ಅದ್ಯಾವುದೇ ಸಂದರ್ಭದಲ್ಲಿ 1998ರಿಂದ ಹಿಡಿದು ನಂತರ ನಡೆದಿರ್ತಕ್ಕಂಥ ಎಲ್ಲಾ ಸಂದರ್ಭಗಳಲ್ಲಿ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥ ಉದಾಹರಣೆ ಸಾಕ್ಷಿ ಇಲ್ಲ. ಯಾರೇ ಆಗ್ಲಿ ಇವತ್ತು ಭೂಮಿ ನೋಟಿಫಿಕೇಶನ್ ಆಗಿ ಅದನ್ನ ಡಿನೋಟಿಫಿಕೇಶನ್ ಆಗಿದ ತಕ್ಷಣ ಮಾರಾಟ ಮಾಡ್ತಕ್ಕಂಥದ್ದು ನೋಡಿದ್ದೀವಿ. ಈಗಿನ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ಹಿಂದೆ ಅಗ್ರಿಮೆಂಟ್ ಮಾಡಿಕೊಂಡು ಅದನ್ನ ಡಿನೋಟಿಫೈ ಮಾಡ್ತಕ್ಕಂಥ ಕೆಲಸ ಮಾಡಿ ಅದು ಬೆಳಕಿಗೆ ಬಂದ ಮೇಲೆ ಅದನ್ನು ವಾಪಸ್ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ಉದಾಹರಣೆಗಳು. ಆ ರೀತಿ ಮುಖ್ಯಮಂತ್ರಿಗಳು ಮಾಡಲಿಲ್ಲ. 98ರಲ್ಲಿ ಅವರು ಡಿನೋಟಿಫಿಕೇಶನ್ ಮಾಡಿಕೊಂಡ ನಂತರ 6 ವರ್ಷಗಳಾದ ಮೇಲೆ 2004ರಲ್ಲಿ ಅವರ ಭಾವಮೈದ ಅವರು ಜಮೀನು ಖರೀದಿ ಮಾಡ್ತಾರೆ. ಅದಾದ ನಂತರ 6 ವರ್ಷಗಳ ನಂತರ ಅವರ ಅಕ್ಕನವರಿಗೆ ಅವರ ಅರ್ಶಿನ ಕುಂಕುಮ ರೀತಿಯಲ್ಲಿ ಅವರಿಗೆ ಆ ಭೂಮಿಯನ್ನ ಕೊಡ್ತಾರೆ. ಮನೆಯಲ್ಲಿ ವಿಭಾಗಗಳಾದಂತ ಸಂದರ್ಭದಲ್ಲಿ ಮನೆಯ ಹೆಣ್ಣು ಮಗಳಿಗೆ ಇರ್ಲಿ ಅಂತ ಹೇಳಿ ಕೊಡ್ತಾರೆ 3 ಎಕರೆ 16 ಕುಂಟೆ. ಇದಾದ ನಂತರ ಅದು ಭೂ ಪರಿವರ್ತನೆ ಮಾಡಿರ್ತಾರೆ ಅವರ ಭಾವೈದ. ಭೂ ಪರಿವರ್ತನೆ ಆಗಿರ್ತಕ್ಕಂಥ ಭೂಮಿ ವ್ಯವಸಾಯ ಭೂಮಿ ಅಂತ ಅವರು ದಾನ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದು ದಾನ ಮಾಡೋದಕ್ಕೆ ಅದು ವ್ಯವಸಾಯ ಭೂಮಿ ಆದ್ರೂ ಆಗ್ಬೋದು, ಭೂ ಪರಿವರ್ತನೆ ಆಗಿರ್ತಕ್ಕಂಥ ಭೂಮಿ ಆಗ್ಬೋದು. ದಾನ ಮಾಡುವಂತದ್ದಕ್ಕೆ ಯಾವುದೇ ನಿರ್ಬಂಧ ಇಲ್ಲ. ಅಕಸ್ಮಾತ್ ಕೈ ತಪ್ಪಿನಿಂದ ಅದು ವ್ಯವಸಾಯ ಭೂಮಿ ಅಂತ ಬರೆದಿರ್ಬೋದು, ಅದೇನ್ ದೊಡ್ಡ ಅಪರಾಧ ಅಲ್ಲ. ಅದಾದ್ಮೇಲೆ ಪರ್ಯಾಯವಾಗಿ ಮೂಡಾದವರು ಅಕ್ರಮವಾಗಿ ಅಲ್ಲಿ ಅವರ ಜಾಗದಲ್ಲಿ ಲೇಔಟ್ ಮಾಡಿದ್ದಾರೆ, ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ 2004ರಲ್ಲೇ ಗುರುತಿಸಿ ಅದನ್ನ ಅವರು ನಮ್ಮ ಭೂಮಿ ಮೇಲೆ ಈ ತರ ಮಾಡಿದ್ದೀರಾ ಅಂತ ಹೇಳಿ ನಮಗೆ ಪರ್ಯಾಯ ಕೊಡಬೇಕು ಅಂತ ಅವರು ಅರ್ಜಿ ಕೊಟ್ಟಿದ್ದಾರೆ. ಏನು ಇವರು ಹೇಳೋ ರೀತಿಯಲ್ಲಿ ಅದಕ್ಕಿಂತ ಮುಂಚೆ ಅಲ್ಲಿ ಸೈಟು ಆಗಿಲ್ಲ, ಡಿನೋಟಿಫೈಡ್ ಲ್ಯಾಂಡ್ ಅಂತ ಒಂದು ಪ್ಲಾನ್ ಅಲ್ಲಿ ಕೂಡ ನಮೂದಾಗಿದೆ. ಅವರ ಅಧಿಕಾರಿಗಳು ಅಲ್ಲಿ ಒಂದು ಅನಧಿಕೃತವಾದಂತ ಒಂದು ಸ್ಕೆಚ್ ಅಲ್ಲಿ ಅವರು ಇದನ್ನ ತೋರಿಸ್ಕೊಂಡಿರೋದು ಬಿಟ್ರೆ ಅಧಿಕೃತವಾಗಿ ಅಧಿಕಾರಿಗಳು ಅದನ್ನ ಮಂಜೂರು ಮಾಡಿರ್ತಕ್ಕಂಥದ್ದು ಯಾವುದೇ ದಾಖಲೆ ಇಲ್ಲ.
ಮುಖ್ಯಮಂತ್ರಿಗಳು 2013ರಿಂದ 18ರವರೆಗೂ ಮುಖ್ಯಮಂತ್ರಿ ಇರುವ ತನಕ ಅವರು ಇದನ್ನು ಪಡಿತಕ್ಕಂತ ಕೆಲಸಕ್ಕೆ ಕೈ ಹಾಕಿಲ್ಲ, ಇದಕ್ಕೆ ಶಿಫಾರಸು ಮಾಡಿಲ್ಲ. ನೀವು ನೋಡಿದ್ದೀರ, ಅಧಿಕಾರದಲ್ಲಿರ್ತಕ್ಕಂಥವರು ಇದೇ ಸನ್ಮಾನ್ಯ ದೇವೇಗೌಡರ ಕುಟುಂಬಸ್ಥರು 1984ನೇ ಇಸ್ವಿಯಲ್ಲಿ ಇದೇ ಮೂಡಲ್ಲಿ 43 ಸೈಟ್ಗಳನ್ನು ಪಡೆದಿರ್ತಕ್ಕಂಥದ್ದು ದಾಖಲೆ ಸಮೇತ ಬಿಡುಗಡೆ ಆಗಿದೆ, ತಮ್ಮೆಲ್ಲರ ಗಮನದಲ್ಲಿದೆ. ಎಲ್ಲ ಅವರ ಕುಟುಂಬದ ಸದಸ್ಯರೇ. ಈಗ ಕೇಂದ್ರದಲ್ಲಿ ಬಹಳ ಪ್ರಾಮಾಣಿಕರಾಗಿ ಮಾತಾಡ್ತಾ ಇರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಪಡ್ಕೊಂಡಿದ್ದಾರೆ, ಅವರ ಸೋದರರು ಪಡ್ಕೊಂಡಿದ್ದಾರೆ, ಅವರ ಸೋದರಿಯರು ಪಡ್ಕೊಂಡಿದ್ದಾರೆ, ಹತ್ತಿರದ ಸಂಬಂಧಿಕರು ಪಡ್ಕೊಂಡಿದ್ದಾರೆ. ಅವರು ಯಾವುದೇ ಭೂಮಿಗಳನ್ನು ಸಹ ಅವರು ಕಳ್ಕೊಂಡಿಲ್ಲ. ಇಲ್ಲಿ ಭೂಮಿ ಕಳ್ಕೊಂಡಿರ್ತಕ್ಕಂಥದ್ದು ಇದೇ ವಿಜಯನಗರ ಬಡಾವಣೆಯಲ್ಲಿ 125 ಜನ ಬೇರೆಯವ್ರಿಗೂ ಸೈಟ್ಗಳನ್ನು ಕೊಟ್ಟಿರ್ತಕ್ಕಂಥದ್ದಿದೆ. ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಒಬ್ಬರಿಗೆ ಕೊಟ್ಟಿರ್ತಕ್ಕಂಥದ್ದಲ್ಲ ಇಲ್ಲಿ. ಇದನ್ನ ರಾಜಕೀಯವಾಗಿ ದುರುಪಯೋಗ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇವತ್ತು ರಾಜ್ಯಪಾಲರ ಏನೋ ಒಂದು ಇವತ್ತು ಒಕ್ಕೂಟದ ವ್ಯವಸ್ಥೆಯಲ್ಲಿ ರಾಜ್ಯಪಾಲರು ಇವತ್ತು ಯಾವುದೇ ಪಕ್ಷಕ್ಕೆ ಸೇರದ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕಾಗಿರ್ತದೆ. ಅಂತ ಒಂದು ಅಧಿಕಾರದ ಸ್ಥಾನವನ್ನ ಇವತ್ತು ನೀವು ಕೇಳಬಹುದು. 26ನೇ ತಾರೀಕು ಬೆಳಗ್ಗೆ ದೂರು ಕೊಡ್ತಾರೆ, ಸುಮಾರು ದಾಖಲೆಗಳ ಕೊಡ್ತಾರೆ.